ಇದೇ ವೇದಿಕೆಯಿಂದ ನಾನು ಘೋಷಣೆ ಮಾಡ್ತೀನಿ, ನಿಮ್ಮೆಲ್ಲರಲ್ಲಿರುವ ಅತಿ ಹೆಚ್ಚು ಪ್ರತಿಭಾವಂತ ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ ಇಂದು ಸನ್ಮಾನ ಮಾಡಲಾಗುವುದು ಅಂತ. ನೀವು ಅಂದುಕೊಂಡಂತೆ ಏಕಾಏಕಿ ನಿಮಗೆ ಭಯಂಕರ ಖುಷಿ ಆಗೋದಿಲ್ಲ. ನೋಡಿ, ಎಷ್ಟು ಜನರಿಗೆ ಹೃದಯ ಬಡಿತ ಜೋರಾಗತ್ತೆ, ಕಣ್ಣು ಉರಿತವೆ. ಒಂದು ಹೆಸರನ್ನ ಕರೀತಾರೆ, ಅದು ನಿಮ್ಮ ಹೆಸರಲ್ಲ. ಸ್ವಲ್ಪ ಭಯ ಶುರುವಾಗತ್ತೆ. ಇನ್ನೊಂದು ಹೆಸರು ಕರೀತಾರೆ, ಅದು ಕೂಡ ನಿಮ್ಮ ಹೆಸರಲ್ಲ. ಇನ್ನು ಭಯ ಹೆಚ್ಚಾಗತ್ತೆ. ಇಲ್ಲಿ ವೇದಿಕೆಯಿಂದ ನಾನು 5 ಹೆಸರುಗಳನ್ನ ಹೇಳುವೆ ಅಂತ ಘೋಷಣೆ ಮಾಡ್ತೀನಿ. 5 ಜನ ಕಳ್ಳರು ಸಿಕ್ಕಿಬಿದ್ದಿದ್ದಾರೆ. ಮೊದಲ ಹೆಸರು ಹೇಳಿದ್ರೆ ನಿಮ್ಮ ಹೃದಯ ಬಡಿತ ಜೋರಾಗಿದ್ದನ್ನ ನೀವು ಗಮನಿಸಬಹುದು. ಎರಡನೇ ಹೆಸರನ್ನ ಹೇಳಿದ್ರೆ ಆಗಲೂ ಜೋರಾಗತ್ತೆ. ಮತ್ತೆ ನಾನು 5 ಜನರಿಗೆ ಬಹುಮಾನ ಕೊಡ್ತೀವಿ ಅಂತ ಹೇಳಿದಾಗಲೂ ಹೃದಯ ಬಡಿತ ಜೋರಾಗತ್ತೆ. ಈ ಎರಡರಲ್ಲೂ ಸಾಮಾನ್ಯ ವಿಷಯ ಏನು? ನೀವು ನಿಮ್ಮ ಅಸ್ತಿತ್ವವನ್ನೇ ಇನ್ನೊಬ್ಬರು ಕೊಡುವ ಗೌರವ ಅಥವಾ ಅಪಮಾನದ ಮೇಲೆ ಅವಲಂಬಿಸಿದ್ದೀರಿ. ಇದೇ ಬಡತನ, ಇದೇ ಗೌರವವಿಲ್ಲದ ಸ್ಥಿತಿ.